ಎಲ್ಲರಿಗೂ ನಮಸ್ಕಾರ. ಸದಾ ಆರೋಗ್ಯವಾಗಿರಲು ಈ ಹತ್ತು ನಿಯಮಗಳನ್ನು ಪಾಲಿಸಿ. ಒಂದು, ಬೆಳಗ್ಗೆ ಬೇಗನೆ ಏಳುವುದು ಒಳ್ಳೆಯ ಅಭ್ಯಾಸ. ಎರಡು, ಐದರಿಂದ ಆರು ಗಂಟೆಯ ಈ ಸಮಯ ಧ್ಯಾನ ಮತ್ತು ಯೋಗ ಮಾಡಲು ಉತ್ತಮ ಸಮಯ. ಮೂರು, ಸೂರ್ಯನ ಕಿರಣ ತೆಗೆದುಕೊಳ್ಳುವುದು, ಇದು ತುಂಬ ಸಹಾಯ ಮಾಡುತ್ತದೆ ಆರೋಗ್ಯ ಚೆನ್ನಾಗಿರಲು. ನಾಲ್ಕು, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬಿಸಿ ನೀರು ಕುಡಿಯುವುದು ಆರೋಗ್ಯಕ್ಕೆ ಒಳ್ಳೆಯದು. ಐದು, ಬೇಗನೆ ತಿಂಡಿ ತಿನ್ನುವ ಅಭ್ಯಾಸ ಒಳ್ಳೆಯದು. ಆರು, ಹಸಿ ತರಕಾರಿ ಮತ್ತು ಹಣ್ಣುಗಳನ್ನು ಚೆನ್ನಾಗಿ ತಿನ್ನುವುದು. ಏಳು, ಕನಿಷ್ಠ ಆರರಿಂದ ಏಳು ಗಂಟೆಗಳ ಕಾಲ ನಿದ್ದೆ ಮಾಡುವುದು ಆರೋಗ್ಯವಾಗಿರಲು ಸಹಾಯವಾಗುತ್ತದೆ. ಎಂಟು, ದಿನಕ್ಕೆ ಎಂಟು ಲೋಟ ನೀರು ಕುಡಿಯುವುದು ಅತಿ ಅವಶ್ಯಕ. ಒಂಬತ್ತು, ಆದಷ್ಟು ಹೊರಗಿನ ತಿಂಡಿಗಳನ್ನು ಜಾಸ್ತಿ ಸೇವಿಸಬೇಡಿ, ಇದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹತ್ತು, ಸಕ್ಕರೆ ಅಂಶವನ್ನು ಆದಷ್ಟು ಕಡಿಮೆ ಉಪಯೋಗ ಮಾಡಿ, ಇದು ನಮ್ಮ ದೇಹಕ್ಕೆ ಒಳ್ಳೆಯದಲ್ಲ. ಧನ್ಯವಾದ.